ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿವತ್ತು ಪುಳಿಯೋಗರೆ ಮಾಡೋದು ಹೇಗೆ ಮನೆಯಲ್ಲೇ ನೋಡ್ಕೊಳ್ಳೋಣ ಬನ್ನಿ. ಬೇಕಾಗೋ ಸಾಮಾನು ಹುಣಸೆ ಹಣ್ಣು ನೀರಲ್ಲಿ ಉನಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಹಿಂಗು, ಕಡಲೆಬೇಳೆ, ಕಡಲೆಕಾಯಿ ಬೀಜ, ಒಣಮೆಣ್ಸಿಕಾಯಿ, ಎಳ್ಳು, ಕರಿಬೇವು, ಬೆಲ್ಲ. ಇದು ಕಪ್ಪು ಎಳ್ಳು ನೋಡಿ. ಇದನ್ನೊಂಚೂರು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೋಬೋದು, ಹುರಿದ್ಬಿಟ್ಟು ಹಾಗೇನೂ ಹಾಕ್ಕೋಬೋದು. ಅರಿಶಿನ ಪುಡಿ, ಬೇಳೆ ಸಾಂಬಾರು ಪುಡಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಹುಣಸೆಹಣ್ಣ ಕಿವುಚ್ಕೊಂಡು ಹುಳಿ ತೆಕ್ಕೊಬಿಡೋಣ. ಈಗ ಗ್ಯಾಸ್ ಹಚ್ಚೋಣ. ಒಂದು ಇಂಡಾಲಿಯಂ ತಪ್ಪಲೆಯಲ್ಲಿ ಅದನ್ನು ಬೇಯಕ್ಕಿಡ್ತಿದ್ದೀನಿ. ಹುಣಸೆಹಣ್ಣ ಕಿವುಚಿ ಸೋಸ್ಕೊಂಡಿರೋದು ಅದು ಚೆನ್ನಾಗಿ ಬೇಯಲಿ ಹತ್ತು ನಿಮಿಷ. ನೋಡಿ, ಹುಣಸೆಹಣ್ಣು ಇವಾಗ ಬೆಂದು ಗಟ್ಟಿಗೆ ಆಗ್ತಾಯಿದೆ. ಉಪ್ಪು ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಕರ್ಗೋಗ್ಲಿ ಅಂತ. ಬೆಂದಿದೆ ಹುಣಸೆಹಣ್ಣು. ಮತ್ತು ಬೆಲ್ಲ ಹಾಕೋಣ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಸಿಹಿ ಬೇಡ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಮೀಡಿಯಮ್ ಆಗಿರಲಿ, ಖಾರ ಸಿಹಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ನಾನು ಬೆಲ್ಲ ಮೀಡಿಯಮಾಗಿ ಹಾಕಿದ್ದೀನಿ. ಈಗ ಉಪ್ಪು ಬೆಲ್ಲ ಕರ್ಗೋ ತನಕ ಕೈ ಆಡೋಣ. ಈಗ ಸಾಕು, ಇಳಿಸ್ಬಿಡೋಣ. ಬಾಣಲೆಯಲ್ಲಿ ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ ಗೊಜ್ಜು ಮಾಡ್ಕೊಂಬಿಟ್ಟು ಮತ್ತೆ ಮತ್ತೆ ನಾವು ಡೈಲಿ ಕಲ್ಸ್ಕೊಂಡು ಯೂಸ್ ಮಾಡುವಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಮಿಕ್ಸ್ ಮಾಡಿದ್ರೆ ಆಗುತ್ತೆ. ಹಾಗೇನೂ ತಿನ್ಬೋದು. ಮಾಡಿದ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ನೀವು ಎಷ್ಟು ತಿಂಗಳಾದರೂ ಅದನ್ನ ಇಟ್ಕೋಬೋದು. ಎಣ್ಣೆ ಬಿಸಿ ಆಗಲಿ. ಈಗ ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ, ಸಾಸಿವೆ ಹಾಕೊಳ್ಳೋಣ. ಒಣಮೆಣ್ಸಿಕಾಯಿ, ಇಲ್ಲಿ ನೋಡಿ ಕಡಲೆಬೇಳೆ, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಅರಿಶಿನ, ಇಂಗು ಹಾಕೋಬಿಡೋಣ ಅದ್ರ ಜೊತೆಲೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಕಡಲೆಕಾಯಿ ಬೀಜ. ಆಮೇಲೆ ಇಲ್ಲಿ ಎಳ್ಳು, ಕರಿಬೇವು ಹಾಕ್ಬಿಡ್ತೀನಿ ಈಗಲೇ. ನೀವು ಹುರಿದು ಪುಡಿ ಮಾಡಿನೂ ಬೆರೆಸ್ಕೋಬೋದು.
ಇಂಗು ಹಾಕಿದ್ದೀನಿ. ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ನೀವು ಆಪ್ಷನಲ್ಲಿ ಇದು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೂ ನಡೆಯುತ್ತೆ. ಕೊನೆಯಲ್ಲಿ ಹಾಕೋಣ ಅದನ್ನು. ಇದು ಕಡಲೆಕಾಯಿ ಬೀಜ ಒಂದು ಸ್ವಲ್ಪ ಬ್ರೌನಿಷ್ ಆಗಲಿ. ಇದನ್ನು ಇಮ್ಮಿಡಿಯೇಟ್ ಪುಳಿಯೋಗರೆ ಆದ ತಕ್ಷಣ ಕಲ್ಸ್ಕೊಂಡು ತಿನ್ಬೋದು ಆ ಥರ. ಬಟ್ ಜಾಸ್ತಿ ದಿನ ಪ್ರಿಸರ್ವ್ ಮಾಡಿ ಇಟ್ಕೋಬೋದು ಇದು ಪುಳಿಯೋಗರೆ. ಮನೆಯಲ್ಲೇ ಮಾಡ್ಕೊಳ್ಳೋ ಪುಳಿಯೋಗರೆ. ಈಗ ನೋಡಿ, ಬೇಳೆ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನೀವು ಖಾರ ಕಡಿಮೆ ಬೇಕಾದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ಆ ಹುಳಿಗೆ ಇಷ್ಟು ಖಾರದ ಪುಡಿ ಬೇಕೇ ಬೇಕು, ಅಷ್ಟು ಹುಣಸೆಹಣ್ಣಿಗೆ. ಈಗ ಇದು ಎಣ್ಣೆಯಲ್ಲೇ ಬೇಯ್ತಾ ಇದೆ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ಉಪಯೋಗಿಸ್ತೀವಿ, ಹಾಗಾಗಿ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ ಖಾರದ ಪುಡಿ. ಈ ಎಣ್ಣೆಯಲ್ಲೇ ಈ ಖಾರದ ಪುಡಿ ಬೆಂದಿದ ತಕ್ಷಣ ಹುಣಸೆಹಣ್ಣು ಹಾಕ್ಕೊಳ್ಳೋಣ. ಈಗ ಈ ಹುಣಸೆಹಣ್ಣು ಬೇಯಿಸಿದ್ವಲ್ಲ, ಅದನ್ನು ಅದಕ್ಕೆ ಹಾಕೊಳ್ಳೋಣ. ಹುಣಸೆಹಣ್ಣು ಬೇಯಿಸಿದ್ವಲ್ಲ, ಅದನ್ನು ಹಾಕಿದ್ದೀನಿ. ಈಗ ಈಗ ಲೋ ಫ್ಲೇಮ್ ಇಟ್ಟಿದ್ದೀನಿ. ಈಗ ಆಫ್ ಮಾಡಿಬಿಡೋಣ ಗ್ಯಾಸು. ಈಗ ಕೊಬ್ಬರಿ ಹಾಕೋತೀನಿ. ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಆದರೆ ಎಣ್ಣೆ ಬಿಸಿ ಮಾಡಿ ಈಗ ಹಾಕಬೇಕು. ಈಗ ಎಣ್ಣೆ ಬಿಸಿ ಮಾಡೋಣ, ಅದಕ್ಕೆ ಸ್ವಲ್ಪ ಬೆರೆಸ್ಬೇಕು. ಅದು ಒಗ್ಗರಣೆ ಆಗಿದೆ ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೋಬೇಕು. ಆರಿದ ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಕ್ಯಾಪ್ ಹಾಕಿ ನೀವು ಫ್ರಿಡ್ಜಲ್ಲಿ ಇಟ್ಕೋಬೋದು. ಹಾಗೇನೂ ಇಡ್ಬೋದು, ಬಟ್ ನೀರು ಸೋಕಿಸ್ಬಾರ್ದು ಅಷ್ಟೆ.
ಈಗ ಪುಳಿಯೋಗರೆ ರೆಡಿಯಾಗಿದೆ ನೋಡಿ. ಸ್ವಲ್ಪನೇ ಹಾಕ್ಕೊಂಡು ಬಿಳಿ ಅನ್ನಕ್ಕೆ ಕಲಸಿ ಪುಳಿಯೋಗರೆ ರೆಡಿ ಮಾಡಿದ್ದೀನಿ. ನೀವು ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ, ಟೇಸ್ಟ್ ಮಾಡಿ ನೋಡಿ, ಕಾಮೆಂಟ್ ಮಾಡಿ. ನಮಸ್ತೆ, thank you for watching.